ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನೋಡಿದ್ರಲ್ಲ,
ಹೌದು ಸರ್. ಸರ್, ಅಲ್ಲಿ ಪಾಸ್ ಮಾಡಂತಿಲ್ಲ ಸರ್ ಅಲ್ಲಿ.
ಹ್ಞೂ ಸರ್.
ಇನ್ನೊಂದು ಗಂಟೆ ಲೇಡಿ ನೋಡಿ ಹೊರಗಡೆ ಮೇಲೆ
ಅದೊಂದೇ ಪಾಸ್ ಮಾಡಿ ಸರ್.
ಸ್ವಲ್ಪ ನೀವು ಮುಂದೆ ಹೋಗ್ರಿ,
ಸರ್,
ಮುಂದೆ ಮುಂದೆ
ಮುಂದೆ ಹೋಗ್ರಿ.
ನೀವು ನೀವು ಮುಂದೆ ಬರ್ರಿ ಸರ್.
ಈಗ ಅವನು ಕಾಲಿಂದ ಹೋದ ನೋಡಿ.
ಸರ್ ಸರ್
ಇನ್ ಸ್ವಲ್ಪ ಮತ್ತೆ ಇನ್ ಸ್ವಲ್ಪ, ಹಾ ಅಲ್ಲೇ ಇನ್ ಸ್ವಲ್ಪ ಇದಿತ್ತು ಟೈಟ್ ಆಗಿ
ಹಲೋ ಹಲೋ ಓಕೆ.
ಆಯ್ತಾ. ನೆಕ್ಸ್ಟ್ ಹೆಣ್ಮಗಳೇ ಹಾಗೆ ತಗೊಂಡಿತ್ತು, ಖಾರದ ಪುಡಿ ಹಾಕ್ತಾರೆ.
ಸರ್, ಬಟ್ ಈ ಪ್ರಶ್ನೆ ಇರೋದೇನಂದ್ರೆ ಸರ್, ಅದು ಖಾರದ ಪುಡಿ ಯಾಕೆ ತಂದ್ರು?
ಇಲ್ಲ,
ಖಾರದ ಪುಡಿ ಅಲ್ಲಿ ಅಂದ್ರೆ ಉದ್ದೇಶಪೂರ್ವಕ ತಂದಿದ್ರಲ್ಲ.
ಆಕ್ಚುಲ್ ಆಗಿ ವಿಷಯ ಏನಂತಂದ್ರೆ ಇದು ಟೈಮಿಂಗ್ ಸಮೇತ ಮೊಬೈಲ್ಗಳಲ್ಲಿ ರೆಕಾರ್ಡ್ ಆಗಿರೋದು ಇದು.
Yes sir.
ಯಾವ ಟೈಮಲ್ಲಿ ಅಲ್ಲ, ನೈನ್ ತರ್ಟಿಗೆ ಶ್ರೀರಾಮುಲು ಅವ್ರ ಮೇಲೆ ದಾಳಿ ಆಗಿದೆ ಅಂತೇಳಿ ಏನು ಎಲ್ಲ ಇಡೀ ಸಿಟಿಯೆಲ್ಲ ಸ್ಪ್ರೆಡ್ ಆಯಿತು.
ಅಲ್ಲ, ಅಂದ್ರೆ ಪ್ರಶ್ನೆ ಹಾ ಹಾ
ಒಂಬತ್ತು ಒಂಬತ್ತುವರೆಗೆ ಇಡೀ ಸಿಟಿಯಿಂದ ಎಲ್ಲರೂ ಓಡಿ ಬರ್ತಾರೆ ಏನಾಗಿದೆ ಅಂತ. ಬರುವಂಥ ಟೈಮಲ್ಲಿ ಫೈರ್ ಆಗಿದೆ ಅಂದ ತಕ್ಷಣ ಅಟ್ಲೀಸ್ಟ್ ಅವ್ರ ರಕ್ಷಣೆಗೆ ಅವರು ಈವನ್ ಖಾರದ ಪುಡಿ ಆದರೂ ತಗೊಂಡು ಬಂದಿದ್ದಾರೆ ಅಷ್ಟೇ. ತಗೊಂಡು ಬಂದು ಮತ್ತೆ ಅವನು ಆ ಲೇಡಿನ ಅವನೊಬ್ಬ ಯುವಕನಾಗ್ಬಿಟ್ಟು ಕಾಲಿಂದ ಹೊಡಿತಾ ಇದ್ದಾನೆ. ಹೊಡೆದಾಗ ಖಾರದ ಪುಡಿ ಚೆಲ್ಲಿದ್ದಾರೆ ಅಷ್ಟೇ.
ಸರ್, ಈಗ ಆ ಸಂದರ್ಭದಲ್ಲಿ ಏನೋ ಅವ್ರು ಬಂದು ನಮ್ಗೆ ಇದು ಮಾಡಿದ್ರು ಅಂತೇಳಿ ಏನೋ ಒಂದು ಆಯುಧ ತಗೊಂಬಂದು ಹೊಡೆಯೋದನ್ನು ಅಫೆನ್ಸ್ ಅಲ್ವಾ ಸರ್? ಬಟ್ ಈ ಟೈಮಲ್ಲಿ ಖಾರದ ಪುಡಿ ಹರಚುವಂಥದ್ದು, ಬಟ್ ಅವ್ರು ಅದನ್ನೇ ಬೇರೆ ಯಾರಾದ್ರೂ ಇದ್ದವ್ರು ಬಂದು ಅವ್ರನ್ನ ತಳ್ಳಾಡ್ಬೋದು ಅಂತ ಏನಾಗ್ಬೋದು ಸರ್. ಬಟ್ ಖಾರದ ಪುಡಿ ಎರಚಿ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಹೆಂಗಂತ ಸರ್?
ನೋಡಮ್ಮ, ಒಬ್ಬ ಮಹಿಳೆ ಏಳು ಗಂಟೆಗೆ ನಮ್ಮ ಮೇಲೆ ಅಟ್ಯಾಕ್ ಆಗಿದೆ ಅಂದ ತಕ್ಷಣ ಅಭಿಮಾನಿಗಳಾಗಿ ಮನೆ ಹತ್ರ ನೋಡ್ಲಿಕ್ಕೆ ಅಂತ ಬರೋ ಸಮಯದಲ್ಲಿ ಅವರ ರಕ್ಷಣೆಗೆ ಅವ್ರು ತಗೊಂಡು ಬರೋದ್ರಲ್ಲಿ ತಪ್ಪೇ ಇಲ್ಲ. ಅದರಿಂದ ಏನೂ ಅನಾಹುತ ಆಗಿಲ್ಲ ಅಷ್ಟೇ. ಅಂದ್ರೆ ಗುಂಪು ಅಟ್ಲೀಸ್ಟ್ ಐಮನ್ ಮೇಲೆ ದಾಳಿ ಮಾಡಿಲ್ಲ, ಹೆಣ್ಮಗಳು ರಕ್ಷಣೆಗೆ ಇದು ಮಾಡ್ಕೊಂಡಿರುವಂಥ ವಿಷಯ.
ಸರ್, ತಮ್ಮ ರಕ್ಷಣೆ ತಮ್ಮ ರಕ್ಷಣೆಗಾಗಿ ಮಾಡಿದಾರೆ ಸರ್, ಅಟ್ಯಾಕ್ ಏನಲ್ಲ ಅಂತಿದೆ.
ಅವನು ಆ ಅಟ್ಯಾಕ್ ಅಲ್ಲ. ಇವಾಗ ನೋಡಿ, ನೀವೇ ನೋಡಿದ್ರಲ್ಲ, ಅವನ ಹುಡುಗ ಥಿಯೇಟರ್ ಶಿವನವನು ಕಾಲಿಂದ ಹೊಡಿತಾ ಇದ್ದಾನೆ ಹೆಣ್ಮಗಳು. ಕಾಲಿಂದ ಹೊಡೆದಿದ್ದಕ್ಕೆ ಹೆಣ್ಮಗಳು ಖಾರದ ಪುಡಿ ಹಚ್ಚಿರುತ್ತೆ. ಅವನ ಪಾಟಿಗೆ ಅವ್ನು ಸುಮ್ಮನೆ ಇದ್ದಿದ್ರೆ ಆ ಹೆಣ್ಮಗಳು ಅವನ ತಂಟೆಗೆ ಯಾಕೆ ಹೋಗ್ತಾಳೆ? ಇದು ಒಂದು. ಇನ್ನೊಂದು ವಿಡಿಯೋ ಅವನು ಸತೀಶ್ ಹೇಳಿದ್ದು ಅದೇನು ನೆಗೆದಿದೆ ಸುಮ್ಮನೆ ನಾನು ನಿಮಗೆ, ಯಾಕಂದ್ರೆ
ಸರ್, ಈಗ ಒಂದ್ ಕಡೆ ಕಾಂಗ್ರೆಸ್ ಗುಂಪಿತ್ತು ಸರ್, ಬಟ್ ಇವ್ರು ಯಾಕೆ ಅಷ್ಟೊಂದು ಅಗ್ರೆಸಿವ್ ಆಗಿ ಆ ಕಡೆ ಹೋದ್ರು ಅಂತ ಸರ್, ಈಗ ಅದು ಕೂಡ ಚರ್ಚೆ ಆಗ್ತಾ ಇದೆ ಸರ್.
ಅಗ್ರೆಸಿವ್ ಯಾಕೆ ಹೋದ್ರು? ಅವನು ಈ ಈ ಕಡೆ ನಿಂತಿದ್ದಾರೆ.
ಅಂದ್ರೆ ನೀವು ನಿಮ್ಮ ಮನೆ ಇರೋದು ಹಿಂದ್ಗಡೆ ಇದೆ ಸರ್.
ನಮ್ಮ ಮನೆ ಮನೆಗಿನ್ನೂ ಬರ್ತಾ ಇದ್ದಾರೆ ಅವರು. ನನ್ನ ಮನೆಗಿನ್ನೂ ವಿಷಯ ತಿಳಿದ ತಕ್ಷಣ ಸಿಟಿಯಿಂದ ಜನ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಆ ಬರೋ ಟೈಮ್ನಲ್ಲಿ ದಾರಿಯಲ್ಲಿ ಇದ್ದಿದ್ದಾರೆ ಅವರೇ. ಆ ಹೆಣ್ಮಗಳು ನೋಡಿದ ತಕ್ಷಣ ಅಟ್ಯಾಕ್ ಮಾಡಿದ್ರು ಅವರು.
ಏಳುವರೆ ಎಪಿಸೋಡಲ್ಲಿ ಒಳಗಡೆ ಇರೋ ಜನ ಒಳಗಡೆ ಇದ್ದಾರೆ, ಪೊಲೀಸರೆಲ್ಲ ನಮ್ಮ ಮನೆಗೆ ಅಡ್ಡ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಇನ್ನು ಬರೋದಕ್ಕೆ ಮಾರ್ಗ ಇದ್ದಿಲ್ಲ. ಅವ್ನು ಭರತ್ ರೆಡ್ಡಿ ಹೊರಗಡೆ ನಿಂತು ಗಲಾಟೆ ಮಾಡ್ತಾ ಇದ್ದಾನೆ. ಈ ಕಡೆ ಆ ಹೆಣ್ಮಗಳು ನಮ್ಮ ಮನೆಗೆ ಬರ್ಬೇಕಂತ ಬರೋ ಟೈಮ್ನಲ್ಲಿ ಇದ್ದಿದ್ದು ಅವರೇ, ಅವಳೊಬ್ಬಳೇ ಇದ್ದಿದ್ದು, ಅವಳ ಜೊತೆ ನೂರಾರು ಮಂದಿ ಜನ ಯಾರು ಇಲ್ಲ. ನೀವು ನೋಡಿ, ಅದೇ ಲೇಡೀಸ್ ನಾಲ್ಕೈದು ಜನ ಸೇರಿ ಗುಂಪಾಗಿ ಮನೆಗೆ ಬರ್ತಾ ಇರುವಂಥದ್ದು.
ಇಲ್ಲ, ಸುಗುಣ ಅವರು ಅವರಲ್ಲ, ಸುಗುಣ ಮೇಡಮ್ ಅವರು.
ಬರೋ ಟೈಮ್ನಲ್ಲಿ ಇದ್ದಿದ್ದವರೇ. ಹಾಗಾಗಿ ನೋಡ್ ಟಕ್ ಅಂತ ಹೇಳಿ ನಮ್ಮವ್ರನ್ನ ತಡೆಯೋದಕ್ಕೆ ಹೊಡಿಲಿಕ್ಕೆ ಬಂತು. ಆ ಟೈಮ್ನಲ್ಲಿ ಹಾಕಿರೋದು ಅದು ಒಂದು. ಆ ಸತೀಶ್ ಒಂದು ವಿಡಿಯೋ ತೋರಿಸ್ತೀನಿ. ಮೋಸ್ಟ್ಲಿ ಇದೆಲ್ಲ ನೀವು ನೋಡಿರ್ತೀರ. ನೋಡಿ, ಇಲ್ಲಿ ಹೇಗೆ ಅವ್ರು ನಡ್ಕೊಂಡು ಬರ್ತಾ ಇದ್ದಾರೆ, ಆರಾಮಾಗಿ ನಡ್ಕೊಂಡು ಮಾತಾಡ್ತಿದ್ದ. ಅಲ್ಲಿ ಪ್ಲಾನ್ ಪ್ರತಾಪ್ ರೆಡ್ಡಿ ಅಲ್ಲಿ ಹೋಗ್ಬಿಟ್ಟು ಆಸ್ಪತ್ರೆಗೆ ಚಿಕ್ಕಪ್ಪ ಇದ್ದಾನೆ, ಅವ್ನ ಚಿಕ್ಕಪ್ಪ ಪ್ರತಾಪ್ ರೆಡ್ಡಿ ಇದ್ದಾನೆ, ಇದ್ದಾನೆ. ಅವ್ನು ಬಂದು ಅವ್ನು ಸತೀಶ್ ಅವ್ನು ಆರಾಮಾಗಿ ಸತೀಶ್ ನಡ್ಕೊಂಡು ಬಂದ. ಅವ್ನು ಏನ್ ಫೆಸಿಲಿಟೀಸ್ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ನೀನ್ ಫಸ್ಟ್ ಬಳ್ಳಾರಿಯಿಂದ ಬಿಟ್ಟು ಬೆಂಗಳೂರಿಗೆ ಹೋಗು. ಅವನೇ ಅಂತ ಹೇಳ್ತಾರೆ ನೋಡಿ, ಸಪೋರ್ಟ್ ಕೂಡ ಇಲ್ಲ. ಮತ್ತೆ ಇನ್ನೊಂದ್ಸಲ ರಿಪ್ಲೈ ಮಾಡು. ಇದು ಆಂಬುಲೆನ್ಸ್ ವರೆಗೆ ಬಂದಿದ್ದು ಅವನು ಇಲ್ಲಿ ನೋಡ್ಬೇಕು, ಮತ್ತೆ ಒಳಗಡೆ ಹೋಗ್ತಾನೆ ಅವನೇ ಆರಾಮಾಗಿ ಒಳಗಡೆ ಹತ್ತು. ಅಂದ್ರೆ ಈ ಘಟನೆಗೆ ಅವನು ಬಂಧನ ಮಾಡ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅವನ ತಪ್ಪಿಸಿರುವಂತದ್ದು ಇದೆಲ್ಲ. ಆ ಎ ಎಸ್ ಪಿ ರವಿಕುಮಾರ್ ಮತ್ತು ಪ್ರತಾಪ್ ರೆಡ್ಡಿ ಇಬ್ಬರು ಒಬ್ಬರಿಗೆ ಹೋಗಿದ್ದಾರೆ. ಇಲ್ಲಿ ಇಷ್ಟು ಗಲಾಟೆ ಆಗ್ತಾ ಇದ್ರೆ ಅವ್ನು ಸತೀಶ್ ರೆಡ್ಡಿಗೋಸ್ಕರ ಎ ಎಸ್ ಪಿ ರವಿಕುಮಾರ್ ಓಪನಿಗೆ ಹೋಗಿ ಪ್ರತಾಪ್ ರೆಡ್ಡಿನ ಕರ್ಕೊಂಡು ಅವ್ರು ಹೊರಗಡೆ ಕರ್ಕೊಂಡು ಅರ್ಜೆಂಟ್ ಆಗಿ ಆಂಬುಲೆನ್ಸ್ ಹತ್ತಿಸ್ಬಿಟ್ಟು ಈ ಮೇಲೆ ವಿಡಿಯೋ ಒಂದ್ಸಲ ಗಮನಿಸಿದ್ದಾರೆ. ಅವನ ವಿಕ್ಟರಿ ಸಿಂಬಲ್ ತೋರಿಸ್ತಾರೆ. ಓಪಡಿ ಓಪಡಿಯಿಂದ ಆಂಬುಲೆನ್ಸ್ ಹಾಕೊಂಡು ಹೋಗ್ಬಿಡ್ತಾ ಇದ್ದಾರೆ. ಇಲ್ಲಿ ಗಲಾಟೆ ಐತಲ್ಲ, ಸುಮ್ ಸುಮ್ಮನೆ ಒಂದು ಬಟ್ಟೆ ಕಚ್ಚಿ ಮೂಗಲ್ಲಿ ಸುಮ್ಮನೆ ತತ್ತಿ ಒಳಗಡೆ ಆಗಿಲ್ಲ, ಏನಾಗಿದೆ ಮೂಗು ಒಳಗಡೆ ಸುಮ್ಮನೆ ಕಾಣಿಸ್ಬೇಕು. ಇದು ನೋಡಿ, ಇನ್ನೊಂದ್ಸಲ ಪ್ಲೇ ಮಾಡಿ, ಇದು ಮೇಲೆ ಮಾತ್ರ ಗಮನಿಸಿ. ಎರಡು ವಿಡಿಯೋಗಳಾಯ್ತಲ್ಲ, ಮೇಲೆ ಗಮನಿಸಿ. ಗೂಗಲ್ ಏನಿದೆ ನೋಡಿ, ಸುಮ್ಮನೆ ಕ್ಲಾತ್ ಹಾಕಿದ್ದಾರೆ, ಅವ್ನ ತಲೆಗೆ ಬರೀ ಬಟ್ಟೆ ಸುತ್ತಿದ್ದಾರೆ. ಅವನು ವ್ಯಕ್ತಿ ಸಿಂಬಲ್ ತೋರಿಸ್ತಾನೆ ನೋಡಿ.
ಅವ್ನಿಗೇನ್ ಸೀರಿಯಸ್ ಇದೆ? ಎಷ್ಟು ದಿನ ಆಯ್ತು ಘಟನೆಯಾಗಿ? ಎಂಟು ದಿನ ಆದ್ರೂ ಕೂಡ ಅವನ್ನ ಅರೆಸ್ಟ್ ಮಾಡೋದನ್ನ ಬಿಟ್ಟು ತಕ್ಷಣ ಎ ಎಸ್ ಪಿ ರವಿಕುಮಾರ್, ಪ್ರತಾಪ್ ರೆಡ್ಡಿ ಇಬ್ಬರು ಓಪನಿಂಗ್ ಹೋಗೋದು ಬಿಟ್ಟು ಅವನ ಆಂಬುಲೆನ್ಸ್ ಅಲ್ಲಿ ಕೂಡಿಸಿ ಅಲ್ಲಿಂದ ಧಾರವಾಡ. ಅವನು ವಿಕ್ಟರಿ ಸಿಂಬಲ್ ತೋರಿಸ್ತಾ ಇದ್ದಾನೆ.
ಅಂದ್ರೆ ಪೊಲೀಸ್ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ ಸರ್, ಅವ್ರನ್ನ ಇಲ್ಲಿಂದ ಕಳಿಸ್ಲಿಕ್ಕೆ.
ಎ ಎಸ್ ಪಿ ರವಿಕುಮಾರ್ ಅವನೇ ಡೈರೆಕ್ಟ್ ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ ಸತೀಶ್ ರೆಡ್ಡಿನ. ಇಲ್ಲಿ ಮನೆಯಿಂದ ಸತೀಶ್ ರೆಡ್ಡಿನ ಅವ್ನು ರವಿಕುಮಾರೇ ಕರ್ಕೊಂಡು ಹೋಗ್ಬಿಟ್ಟು ಪ್ರತಾಪ್ ರೆಡ್ಡಿ ಅವರೆಲ್ಲ ಸೇರಿ ಮಾತಾಡಿ ರವಿಕುಮಾರ್ ಡೈರೆಕ್ಷನ್ ಕೊಟ್ಟಿರ್ತಾರೆ. ಅವನು ಇಲ್ಲಿ ಇದ್ದ ಅಂತಂದ್ರೆ ರೆಡ್ಡಿ ಅವ್ರ ಮೇಲೆ ಫೈರಿಂಗ್ ಆಗಿದೆ, ಬಹಳ ಗಂಭೀರ ಪ್ರಕರಣ ಆಗುತ್ತೆ, ಅವನ್ನ ಅರೆಸ್ಟ್ ಮಾಡ್ಬೇಕಾಗುತ್ತೆ, ಫಸ್ಟ್ ಅವನು ಇಲ್ಲಿಂದ ತಪ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ಓಪಿಡಿಯಲ್ಲಿ ಒಂದು ಎಮ್ ಎಲ್ ಸಿ ತರ ಮಾಡ್ಬಿಟ್ಟು ಇಮಿಡಿಯೇಟ್ ಆಗಿ ಕರ್ಕೊಂಡು ಹೋದೆ. ನಾನು ಅವ್ನ ಅರೆಸ್ಟ್ ಮಾಡುವಂತ ರವಿಕುಮಾರ್ ಕೇಳಿದ್ರೆ, ಇಲ್ಲ ಸರ್ ಅವನಿಗೆಲ್ಲ ಗಾಯ ಆಗಿದೆ, ಸೀರಿಯಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಬೆಂಗಳೂರಿಗೆ ತಗೊಂಡೋಗಿದ್ದಾರೆ ಅಂತ ಹೇಳಿ ಹೇಳಿದ. ತೀರಾ ನೋಡಿದ್ರೆ ಆಮೇಲೆ ನಮಗೆ ಅದೃಷ್ಟವಶಾತ್ ಏನಾಗ್ತಾ ಇದೆ ಅಂತಂದ್ರೆ, ದೇವ್ರು ಬಹಳ ದೊಡ್ಡ. ಇವಾಗಿರೋ ಈ ಮೊಬೈಲ್ ಪ್ರಪಂಚದಲ್ಲಿ ಟೆಕ್ನಿಕಲ್ ಆಗಿ ತುಂಬಾ ಸೌಂಡ್ ಸಿಸ್ಟಮ್ ಆಗಿರೋ ಕಾರಣ, ಪ್ರತಿಯೊಬ್ಬರು ಹುಡುಗರ ಕೈಯಲ್ಲಿ ಕೂಡ ಮೊಬೈಲ್ ಇರೋ ಕಾರಣ, ಅವ್ರೇನು ಕುತಂತ್ರಗಳು ಮಾಡ್ಕೊಂತ ಇದ್ರೆ ಅದರಲ್ಲಿ ಅವ್ರ ಫೇಲ್ಯೂರ್ ಆಗಿದೆ. ನೋಡಿ, ಅವ್ನು ವಿಕ್ಟರಿ ಸಿಂಬಲ್ ತೋರಿಸಿದ್ದು ಅವ್ರ ಸ್ವಂತ ಹುಡುಗ ವಿಡಿಯೋ ಮಾಡ್ತಾ ಇರೋದಿಲ್ಲ, ಅದನ್ನೇ ಇನ್ನೊಬ್ಬರು ವಿಡಿಯೋ ಮಾಡಿದ್ದಾರೆ. ಅಂದ್ರೆ ಹೊರಗಡೆ ಇರೋರು ಯಾರು ವಿಡಿಯೋ ಮಾಡಿ ಒಟ್ಟಿಗೆ ನಮಗೆ ಇವೆಲ್ಲವೂ ಪಾಸ್ ಆಗ್ತಾ ಇದೆ ಕಂಪ್ಲೀಟ್. ನಿಮಗೆ ಹಾಕಿದ್ದಾರೆ, close aide of M L A Reddy has shifted to Bangalore hospital for further treatment after the clash. ನಾನು ಅವನು ಆರಾಮಾಗಿ ಒಳಗಡೆಯಿಂದ ನಡ್ಕೊಂಡು ಬಂದ, ಅವನೇ ಆಂಬುಲೆನ್ಸ್ ಹತ್ತು ಹೋಗಿ ಮಲ್ಕೊಂಡ. ಅವನಿಗೆ ದಿಂಬಾಕ್ಲಿಕ್ಕೆ ಹೋದ್ರೆ ಕೂಡ ಕೈಯಿಂದ ಹಾಕೊಂಡು ಸ್ಟೈಲ್ ಆಗಿ ಅವ್ನು ಮತ್ತೆ ವಿಕ್ಟ್ರಿ ಸಿಂಬಲ್ ಇಲ್ಲ. ಒಂದ್ಸಲ ಅಲ್ಲ, ತ್ರೀ ಟೈಮ್ಸ್ ವಿಕ್ಟ್ರಿ ಸಿಂಬಲ್ ತೋರಿಸ್ತಾನೆ ಅವನು. ಇದುವರೆಗೂ ಅವನ ಫಸ್ಟ್ ಇನ್ಸಿಡೆಂಟ್ ಏಳು ಏಳುವರೆ ನಡುವೆ ಏನು ಇನ್ಸಿಡೆಂಟ್ ಆಯಿತು ಅದರೆಲ್ಲ ಅವನ್ನ ಅರೆಸ್ಟ್ ಮಾಡಬೇಕಾಗಿತ್ತು. ಭರತ್ ರೆಡ್ಡಿ ವಿಷಯದಲ್ಲಿ ನಾನು ನಿನ್ನೆ ಏನು ಆ ಬೆನ್ನಿಂದೆ ಶೂಟ್ ಮಾಡಿದ್ದಾರೆ ಅವನ ಸಮಕ್ಷಮದಲ್ಲಿ ಒಂಬತ್ತು ಗಂಟೆಗೆ ಬಂದ ಮೇಲೆ ರಾಜಶೇಖರ್ ಕೊಲೆ ಆಗಿರುತ್ತೆ. ಅದು ಮಿಸ್ಫೈರ್ ಅಂತ ಹೇಳಿದ್ದನ್ನ, ಇನ್ನೊಂದು ಹೇಳಿದ್ದನ್ನ ಎಲ್ಲ ಅಲ್ಲೇ ಹೇಳಿದ್ದು. ಇವತ್ತು ಭಗವಂತ ಆ ವಿಡಿಯೋ ಸಿಕ್ಕಿರೋ ಕಾರಣ ಕಂಪ್ಲೀಟ್ ಅವನು ಇವಾಗ ಬಂದು ಅಲ್ಲಿ ಹೇಳಿದ ಇವನು ಬಂದಿದ್ದ ಅವನೇ ಥಿಯೇಟರ್ ಶಿವ್, ಇದು ಅಲ್ಲಿ ಇವನು ಥಿಯೇಟರ್ ಶಿವ್ ಗಿರೀಶ್ ಶಟಪ್ ಇದು ಆ ಲೇಡಿನ ಹಾಕಿ ನುಗ್ಗಿದ ಅವನು.
Next sir.
ಇನ್ನೊಂದ್ಸಲ ಬ್ಯಾಕ್. ಇವನು ಥಿಯೇಟರ್ ಶಿವ್.
ಜಾಗ.
ಅಲ್ಲ, I lady direct ಹೊಡೆದಿದ್ದು ಅಲ್ಲಿ ದೊಡ್ಡದಾಗಿ ಬಿಡ್ತಾ ಇದೆ ಇಲ್ಲಿಗಿಂತ. ಆಮೇಲೆ ಸ್ಟ್ರೇಟಾಗಿ ಹೊಡಿತಾ ಇದೆ. ಅದು ಕರೆಕ್ಟ್ ಹೊಡೆದಿದ್ದು. ಆಮೇಲೆ ಅಮ್ಮ ಖಾರದ ಪುಡಿ ಹಾಕ್ತಾರೆ. ಫಸ್ಟ್ ಹೊಡೆದಿಲ್ಲ. ಅವರ ಅಸಮರ್ಥರನ್ನು ಇಡೀ ಕರ್ನಾಟಕ ರಾಜ್ಯದ ದೇಶಕ್ಕೆ ಗೊತ್ತಾಗಿದೆ. ಎಷ್ಟು ದೊಡ್ಡ ಘಟನೆ ಆದರೂ ಕೂಡ ರಾಜಕೀಯವಾಗಿ ಡಿ ಕೆ ಶಿವಕುಮಾರ್ ಬಂದು ಒಂದು ಜವಾಬ್ದಾರಿ ಇಲ್ಲದೆ ಅವ್ರು ಏನು ಮಾತಾಡಿದ್ರು ಅನ್ನೋದು ನೋಡಿದಿರಾಗಲಿ. ಒಬ್ಬ ಗೃಹಮಂತ್ರಿ ಇಡೀ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಬ್ಬ ಶಾಸಕ ಮಾಜಿ ಸಚಿವರ ಮನೆ ಮುಂದೆ ಇನ್ನೊಬ್ಬ ಶಾಸಕ ಬಂದು ಪ್ರೈವೇಟ್ ಗನ್ಮ್ಯಾನ್ಗಳ ಜೊತೆ ಫೈರಿಂಗ್ ಮಾಡಿದ್ರು. ರಾಜ್ಯ ಮತ್ತೆ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅಂದರೆ, ಉತ್ತರ ಭಾರತದಲ್ಲಿ ಇವೆಲ್ಲ ಕೂಡ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿರೋ ರಾಜ್ಯಗಳಲ್ಲಿ ನಿಯಂತ್ರಣ ಆಗಿರುವಂಥದ್ದು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆ ಸಂಸ್ಕೃತಿನ ತಗೊಂಡು ಬರ್ಲಿಕ್ಕೆ ಇವರು ಹೊರಟಿರುವಂಥದ್ದು. ಅಲ್ಲಮ್ಮ, ಅದಕ್ಕೆ ಎಷ್ಟೊತ್ತು ಬೇಕು? ನೀವು ಇಷ್ಟೆಲ್ಲ ನಾಟಕ ಮಾಡೋದು ಬೇಕಾಗಿತ್ತು. ಆ ಕಂಪ್ಲೇಂಟ್ ಕಾಪಿ
ತರ್ತಾರೆ ಸರ್, ಖಂಡಿತ.
ನಾನು ಕಂಪ್ಲೇಂಟು ಮಾಡಿದ ಮೇಲೆ ಅವ್ರು ನನಗೆ ರಿಪ್ಲೈ ಕೊಟ್ಟಿದ್ದಾರೆ. ಇವರಿಗೆ ಇದು ಏಳು ಒಂದು ಎರಡು ಸಾವಿರದ ಇಪ್ಪತ್ತಾರು ನಿನ್ನೆ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಶಾಸಕರು, ಗಂಗಾವತಿ ವಿಧಾನಸಭಾ ಕ್ಷೇತ್ರ, ವಾಸ ಆಮೂರು ballari. ತಾವು ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಕೊಟ್ಟ ದೂರನ್ನು ಈಗಾಗಲೇ ತಾವು ದಿನಾಂಕ ಎರಡು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ನೀಡಿದ ದೂರಿಗೆ ಸಂಬಂಧಪಟ್ಟಂತೆ ಬ್ರೂಸ್ಪೇಟ್ ಪೊಲೀಸ್ ಠಾಣೆಯ ಗುನ್ನೆ ಸಂಖ್ಯೆ ಐದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರರ ಘಟನೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಿಸಿ ತನಿಖೆ ಪ್ರಗತಿಯಲ್ಲಿರುತ್ತದೆ. ಕಾರಣ ತಾವು ಅದೇ ಘಟನೆಗೆ ಸಂಬಂಧಿಸಿದಂತೆ ಮತ್ತೊಂದು ಬೆರಳಚ್ಚು ಮಾಡಿದ ದೂರು ನೀಡಿದ್ದು, ಇದು ಅದೇ ಘಟನೆಗೆ ಸಂಬಂಧಪಟ್ಟಿ ಪಟ್ಟಿದ್ದರಿಂದ ತಾವು ಕೊಟ್ಟ ಈ ದೂರನ್ನು ಮುಂದುವರಿದ ಮಾಹಿತಿ ಎಂದು ಪರಿಗಣಿಸಿ ನಮ್ಮ ಠಾಣಾ ಅಪರಾಧ ಸಂಖ್ಯೆ ಐದು ಎರಡು ಸಾವಿರದ ಇಪ್ಪತ್ತಾರರ ತನಿಖೆಯಲ್ಲಿ ಅಳವಡಿಸಿಕೊಂಡು ಕ್ರಮ ಕೈಗೊಳ್ಳಲಾಗುವುದು ಎಂದು ಈ ಮೂಲಕ ತಿಳಿಸಲಾಗಿದೆ.
ಮಾಡಿಲ್ಲ.
ನಾನು ಕೊಟ್ಟಿರೋ ಕಂಪ್ಲೇಂಟೇ ಬೇರೆ. ಅಂದರೆ ಕಾನ್ಸ್ಪಿರಸಿ ಮಾಡಿ ಕೊಲ್ಯೂಡ್ ಆಗಿ ರವಿಕುಮಾರ್ ಮತ್ತು ನಂದಾರೆಡ್ಡಿ ಭರತ್ ಮೂವರು ಸೇರಿ ಇಷ್ಟೆಲ್ಲ ಘಟನೆ ಆಗಲಿಕ್ಕೆ ಕಾರಣ. ಯಾಕಂದ್ರೆ ಮಧ್ಯಾಹ್ನ ಒಂದು ತಾವು ಮಾಧ್ಯಮ ಸ್ನೇಹಿತರಲ್ಲಿ ಬಹಳ ಗಂಭೀರವಾಗಿ ಗಮನಿಸಬೇಕಾಗಿತ್ತು. ಮಧ್ಯಾಹ್ನ ಎರಡುವರೆಗೆ ಘಟನೆ ಆದ ತಕ್ಷಣ ಪೊಲೀಸರೇ ಬಂದು ತೆರವುಗೊಳಿಸಿದ್ರು ಬ್ಯಾನರ್.
ಪೊಲೀಸರೇ ಬಂದು ಬ್ಯಾನರ್ ತೆರವುಗೊಳಿಸಿದ್ರು. ನಾನೇನು ಅನಧಿಕೃತವಾಗಿ ನಮ್ಮ ಕಾರ್ಯಕರ್ತರನ್ನಿಟ್ಟು, ನಮ್ಮ ಮನುಷ್ಯರನ್ನಿಟ್ಟು ನಾನು ಬ್ಯಾನರ್ ತೆಗೆದಿಲ್ಲ. ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಮಧ್ಯಾಹ್ನ ಎರಡೂವರೆಗೆ ಬ್ರೂಸ್ಪೇಟ್ ಪೊಲೀಸ್ ಸ್ಟೇಷನ್ನಿಂದ ಕುಮಾರ್ ರೆಡ್ಡಿ ಮತ್ತು ವೀರೇಶನ್ ಇಬ್ಬರು ಪೊಲೀಸರು ಬಂದು ಆ ಬ್ಯಾನರ್ ವಿಚಾರದಲ್ಲಿ ಗಲಾಟೆ ಆಗಿದ್ದಂಗೆ ಎರಡು ನಮ್ಮ ಕಡೆ ಇಬ್ಬರು ಇದ್ರು, ಅವ್ರ ಕಡೆ ಒಂದು ಆರೆಂಟು ಮಂದಿ ಇದ್ರು. ಈ ರೀತಿ ರೆಡ್ಡಿಯವ್ರ ಮನೆ ಮುಂದೆ ಗಲಾಟೆ ಮಾಡೋದು ಬೇಡ ಅಂತ ಹೇಳಿ ಬ್ಯಾನರ್ ತೆಗೆದಾಕಿದ ಮೇಲೆ ಯಾರ ಪಾಟಿಗೆ ಅವ್ರು ಹೋದ್ರು. ಅವನು ಹೇಳ್ತಾನೆ, ನನಗೆ ಒಂದು ಮಾತು ತಿಳಿಸಿದ್ರೆ ಕೂಡ ಬ್ಯಾನರ್ ನಾನು ತೆಗೆದು ಬಿಡ್ತಾ ಇದ್ದೆ ಅಂತ ಹೇಳಿ. ಮಧ್ಯಾಹ್ನ ಎರಡುವರೆಗೆ ಪೊಲೀಸರ ಸಮಕ್ಷಮದಲ್ಲೇ ಮನೆ ಕಾಂಪೌಂಡಲ್ಲಿ ಹಾಕಿದ್ದಾರೆ ಅಂತ ಹೇಳಿ ಬ್ಯಾನರ್ ತೆಗೆದಿದ್ದು. ಅದಾದ್ಮೇಲೆ ಪೊಲೀಸರು ಎಚ್ಚರಿಕೆ ವಹಿಸಬೇಕಾಯಿತು. ಅದರ ಬದಲಾಗಿ ಸಾಯಂಕಾಲ ಆರೂವರೆಗೆ ಸತೀಶ್ ರೆಡ್ಡಿ ಗನ್ಮ್ಯಾನ್ಗಳು ಗುಂಪನ್ನ ಅವನು ಹಾಕೊಂಡು ನೂರಾರು ಮಂದಿನ ಹಾಕೊಂಡು ಬಂದಾಗಾದ್ರೂ ಕೂಡ ಅಲ್ಲಿ ಪೊಲೀಸರು ಎರಡೂವರೆ ಘಟನೆ ದೃಷ್ಟಿಯಲ್ಲಿ ಇಟ್ಕೊಂಡಾದ್ರೂ ಕೂಡ ಇಲ್ಲಿ ಒಂದು ಪೊಲೀಸ್ ಜೀಪನ್ನು ವ್ಯಾನು ಆಗ್ಬಿಟ್ಟಿದ್ರೆ ಇಲ್ಲೆಲ್ಲ ಮನೆ ಮುಂದೆ ಗಲಾಟೆ ಆಗೋ ಚಾನ್ಸಸ್ ಇದೆ. ಬ್ಯಾನರ್ ಹಾಕಿದ್ದಾರೆ ಮತ್ತು ಪೊಲೀಸರೇ ಬಂದು ಬ್ಯಾನರ್ ತೆಗೆಸಿದ್ದಾರೆ ಅಂದಮೇಲೆ ಪೊಲೀಸರು ಎಚ್ಚೆತ್ಕೋಬೇಕಾಗಿತ್ತು. City D S P, A S P ಎಚ್ಚೆತ್ಕೋಬೇಕಾಗಿತ್ತು, S P ದೃಷ್ಟಿಗೆ ತಗೊಂಡು ಹೋಗ್ಬೇಕಾಗಿತ್ತು. ಅದನ್ನು ಮಾಡಿಲ್ಲ. ಆರೂವರೆಗೆ ಬಂದು ಏಳುವರೆ ಒಳಗಡೆ ಗಲಾಟೆ ಮುಗಿದ ಮೇಲೆ ಮತ್ತೆ ಒಂಬತ್ತು ಗಂಟೆಗೆ ಮತ್ತೆ ಭರತ್ ರೆಡ್ಡಿ ಸಾವಿರಾರು ಮಂದಿ ಜೊತೆ ಬಂದು ಮತ್ತೆ ಏಳುವರೆ ಒಳಗಡೆ ನನ್ನ ಮೇಲೆ ಫೈರಿಂಗು, ಮತ್ತೆ ಆಫೀಸ್ ಮೇಲೆ ಭರತ್ ರೆಡ್ಡಿ ಸಮಕ್ಷಮದಲ್ಲಿ ಫೈರಿಂಗು, ರಾಜಶೇಖರ್ ಕೊಲೆ. ಇದಕ್ಕೆ ಸಂಬಂಧಪಟ್ಟು ನಾನು ಅವ್ರ ಮೇಲೆ ಕಂಪ್ಲೇಂಟನ್ನು ಕೊಟ್ಟರೆ ಮಹಂತೇಶ್ ಬಂದು ಇಲ್ಲಿ ನಿಮಗಿದು ಹಿಂಬರ ಅವರು ರಿಸೀವ್ಡ್ ಕಾಪಿ ತಗೊಂಡು ಕೊಟ್ಟಿದ್ದಾರೆ. ಕೊಟ್ಟು ಮಾರನೇ ದಿನ ಬಂದು ಈ ರೀತಿ ಈ ಹಿಂಬರ ಕೊಡ್ತಾರೆ. ಆಲ್ರೆಡಿ ಕೊಟ್ಟಿರೋ ಕಂಪ್ಲೇಂಟಲ್ಲಿ ನಾವು ಕಂಟಿನ್ಯೂ ಮಾಡ್ತೀವಿ ಇದನ್ನ ಅಂತೇಳಿ. ಇದು ಕಾನ್ಸ್ಪಿರಸಿ ಕೊಲ್ಯೂಡ್ ಆಗಿ ಪ್ರೀ ಪ್ಲ್ಯಾಂಡ್ ಆಗಿ ಮಾಡಿದ್ದಾರೆ ಅನ್ನೋ ಕಂಪ್ಲೇಂಟ್ ಇದು. ಇದು ದಾಳಿ ಮಾಡಿರುವಂಥ ಕಂಪ್ಲೇಂಟ್ಗಳೇ ಬೇರೆ. ನಾನು ಕ್ಲಿಯರ್ ಆಗಿ ಇಲ್ಲಿ ಅವ್ರಿಗೆ ನಾನು ಎಂಡೋರ್ಸ್ಮೆಂಟ್ ಕೊಟ್ಟಿದ್ದೀನಿ. This endorsement is not in accordance with law and procedure and refusing to register the case in to register the case is not correct, as the allegations made in my complaint are exclusively against the police officials who conspired and hatched up a plan to eliminate me, and they played active role in the crime to facilitate larger conspiracy. It requires to register and investigate as a separate crime. Hence, I request you to register a separate F I R to do justice to me. ಅಂತೇಳಿ ನಾನು ಬರೆದು ನಾನು ಮತ್ತೆ ಸೈನ್ ಮಾಡಿ ಕೊಟ್ಟೆ. ನಾನು ಇದು ಪಿ ಡಿ ಎಫ್ ಮಾಡಿದ್ದಾರೆ ಮಾಡಿದ್ದಾರೆ ಇವಾಗ ಎಲ್ಲರಿಗೂ ಮೀಡಿಯಾ ಕೊಟ್ಬಿಟ್ಟು.
ಇವಾಗ ತಾವೇನೇ ಹೇಳ್ತಾ ಇದ್ದೀರ ಹೊಸ ಎಸ್ ಪಿ,
ಸರ್, ಇಲ್ಲಿವರೆಗೂ ಎಸ್ ಪಿ I G ಅವರು ಇರಲಿಲ್ಲ ಅನ್ನೋದೊಂದು ಈ ಒಂದು ಅರೆಸ್ಟ್ ಮಾಡಲು ತಡೆ ಆಗಿರ್ಬೋದು.
ಈಗ ದಕ್ಷ ಅಧಿಕಾರಿಗಳಿಗೆ
ಅದು
ಈಗ ಅಧಿಕಾರ ವಹಿಸ್ಕೊಂಡಿದ್ದಾರೆ ಈಗ.
ಒಂದು ವಿಷಯ ಹೇಳ್ತೀನಿ ನಾನು. ಆ ಘಟನೆ ಒಂಬತ್ತು ಗಂಟೆಗೆ ಭರತ್ ರೆಡ್ಡಿ ಬರೋಷ್ಟೊತ್ತಿಗೆ ನಿಮಗೆ ಏಳುವರೆ ಒಂಬತ್ತು ಗಂಟೆ ನಡುವೆನೇ ಎಸ್ ಪಿ ಐ ಜಿ ಇಬ್ಬರು ನಮ್ಮ ಮನೆ ಹತ್ರ ಬಂದು ನನ್ನ ಹತ್ರ ಮಾತಾಡಿದ್ರು. ಇಬ್ಬರು ಬಂದರು ನನ್ನ ಮನೆ ಹತ್ರ ಬಂದ್ಬಿಟ್ಟು ನನಗೆ ಹೇಳೋದು ಶುರು ಮಾಡ್ತಾರೆ, ಸರ್ ಅವ್ರದ್ದೇ ತಪ್ಪಾಗಿದೆ, ನೀವು ಹಿಂದೆ ನೀವು ರೈಟ್ ಇದ್ದೀರ ಅಂತ ಎಲ್ಲರಿಗೂ ಗೊತ್ತಿದೆ, ರಿಕ್ವೆಸ್ಟ್ ಮಾಡ್ತೀವಿ, ದಯಮಾಡಿ ಆಫೀಸ್ ಮನೆ ಒಳಗಡೆ ಇರ್ರಿ, ನೀವು ಹೊರಗಡೆ ಬರಬೇಡ್ರಿ ಅಂತಂದ್ರೆ, ನಾನು ಅವಾಗ ಬಂದು ಇಲ್ಲಿ ಆಫೀಸಲ್ಲಿ ಇಲ್ಲಿ ಕೂತಿದ್ದೆ. ಆಫೀಸಲ್ಲಿ ಕೂತಿದ್ದಾಗ ಆಫೀಸ್ ಮೇಲೆ ಫೈರಿಂಗ್ ಆಗಿರುವಂಥದ್ದು, ಆ ಪೆಟ್ರೋಲ್ ಬಂಕ್ಗಳು ಬಿದ್ದಿರುವಂಥದ್ದು.
ಇವತ್ತು ಆರು ಆರು ಎಫ್ I R ಆಗಿದೆ. ಈ ತನಿಖಾಧಿಕಾರಿಗಳು ಕೂಡ ಟೈಮಲ್ಲಿ ಇದ್ರು. ಇಡೀ ಘಟನೆಯನ್ನು ನಿಯಂತ್ರಣ ಮಾಡಲಿಕ್ಕೆ ಆಗಲಿಲ್ಲ, ಅವರ ವೈಫಲ್ಯ ಕೂಡ ಇದೆ ಅನ್ನೋದು ಕೂಡ ಆರೋಪ.
ಅದಕ್ಕೆ ನಾನು ಕಂಪ್ಲೇಂಟ್ ಮಾಡಿರೋದು ಫಿರೋಜ್. ನಾನು ಅಲ್ಲ, ಇವಾಗ ಇವಾಗ ನನ್ನ complaint A S P Ravikumar ಮತ್ತು ನಂದಾರೆಡ್ಡಿ D S P Bharat Reddy ಜೊತೆ ಕೊಲ್ಯೂಡಾಗೆ ನಾನೊಂದು ಮಾತು ಹೇಳ್ತಾ ಇದ್ದೀನಲ್ಲ, ಏಳುವರೆಗೆ ಗಲಾಟೆ ಆದ ತಕ್ಷಣ ಅವ್ರು ಮಾಡಬೇಕಾಗಿದ್ದೇನು, ಎಂಟೈರ್ ಪೊಲೀಸರನ್ನ ಸರ್ಪಗಾವಲು ಮಾಡಿಬಿಟ್ರು, ಚೆಕ್ಬಂದಿ ಆಗಿಬಿಟ್ರು.
ಅದು ಈಗ ಸರ್, ಈಗ ಮುಂದೆ ಏನು ಸರ್, ಅವರೇ ತನಿಖಾಧಿಕಾರಿಗಳು.
ಅವರು ಎಸ್ ಪಿ ಸರ್ಕಲಿಂದ ಭರತ್ ರೆಡ್ಡಿನ ಮನೆಯವರೆಗೂ ಕೂಡ ಕರೆಸುವಂಥ ಕೆಲಸ ಆಗಬಾರ್ದಾಗಿತ್ತು. ಮುಂಜಾಗ್ರತೆ ಕ್ರಮವಾಗಿ ಅವ್ನು ಎಸ್ ಪಿ ಸರ್ಕಲಿಂದಾನೇ ನಾವು ಪೊಲೀಸರು ನೋಡ್ಕೊಂತೀವಿ, ರೆಡ್ಡಿ ಅವ್ರ ಮನೆ ಹತ್ರ ಏನೇ ಇದ್ರು ಕೂಡ ನಿನ್ ಪಾಟಿಗೆ ನೀನು ಹೋಗ್ಬೇಕು. ನಾಲ್ಕೈದು ಅವನು ಭರತ್ ರೆಡ್ಡಿ ಇವತ್ತು ನಾನು ವಿಡಿಯೋ ನೋಡ್ತಾ ಇದ್ದೆ, ಮೀಡಿಯಾದಲ್ಲಿ ಹೇಳಿದೆ, ನಾನು ನಿನ್ನೆ ನಾಲ್ಕೈದು ಸಾವಿರ ಮಂದಿ ಬರ್ತಾ ಇದ್ದಾರೆ, ಅವನ ಮನೆ ನಾನು ಹಿಂಗೆ ಸುಟ್ಟೋಗ್ತೀನಿ ಇಲ್ಲಿಂದ, ಅವನಂತೂ ನಾನು ಬಿಡಲ್ಲ ನಾನು ಅಂತೇಳಿ ಮುಂದೆ ಹೇಳ್ತಾನೆ. ಪಾಪ ಡಿ ಕೆ ಶಿವಕುಮಾರ್ ಅವರು ಶಾಂತಿ ಕಾಪಾಡೋದಕ್ಕೆ ಹೋಗಿದ್ರಂತೆ ಐದು ಸಾವಿರ ಜನಗಳನ್ನ. ಅವ್ನು ಡೈರೆಕ್ಟಾಗಿ ಬಂದು ಮೀಡಿಯಾದಲ್ಲಿ ಓಪನ್ ಆಗಿ ಹೇಳಿದ್ದಾನೆ, ನಮ್ಮ ಮನೆ ಮುಂದೆನೆ ಅವನ ಎಸ್ ಪಿ ಸರ್ಕಲಿಂದ ಬರೋ ಟೈಮ್ನಲ್ಲಿ ನೇರವಾಗಿ ಹೇಳಿದ ಅವನು, ನಾನು ನಿನ್ನೆ ನಾಲ್ಕೈದು ಸಾವಿರ ಜನ ಇದ್ದಾರೆ ಅಂತ ಹೇಳಿ ಫಿಗರ್ ಸಮೇತ ಹೇಳ್ದ ಅವನು. ಜೊತೆಗೆ ನಾನು ಮನೆ ಸುಟ್ಟಾಕಿ ಹೋಗ್ತೀನಿ ಅಂತ ಹೇಳಿ ಹೇಳ್ದ. ಅವನು ಈ ಕ್ಷಣದವರೆಗೂ ಬಂಧನ ಮಾಡದೇ ಇದ್ದಾರೆ. ಇವಾಗ ಮತ್ತೆ ಖಡಕ್ ಪೊಲೀಸ್ ಅಧಿಕಾರಿಗಳು, ಇನ್ನೊಬ್ಬ ಮಹಿಳಾ I P S ಅಧಿಕಾರಿ Ballari ಎಸ್ ಪಿ ಆಗಿ ಬಂದಿದ್ದಾರೆ, ಇನ್ನೊಬ್ಬ I G ಅನ್ನೋರು ಬಂದಿದ್ದಾರೆ, ಎಲ್ಲ ಖಡಕ್ ಅಧಿಕಾರಿಗಳು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಅವ್ರು ಇನ್ನೂ ಚಾರ್ಜ್ ತಗೊಂಡು ಆಲ್ರೆಡಿ ನಮ್ಮ ಮನೆ ಹತ್ರ ಕೂಡ ಬಂದು ಘಟನೆ ನಡೆದಿರೋ ಪ್ಲೇಸಲ್ಲಿ ವಿಸಿಟು ಮಾಡ್ಕೊಂಡು ಹೋಗಿದ್ದಾರೆ ಅಂತ ಮೀಡಿಯಾದಲ್ಲಿ ನೋಡಿದೆ. ಮತ್ತು ನೋಡೋಣ, ಇವತ್ತು ನಾಳೆ ಅವ್ರೇನು ಕ್ರಮ ಕೈಗೊಂಡು ಈ ಸತೀಶ್ ರೆಡ್ಡಿ ಭರತ್ ರೆಡ್ಡಿನ ಬಂಧನ ಮಾಡ್ತಾರಾ ಇಲ್ಲ ಅನ್ನೋದನ್ನ ನಾವು ನೋಡೋಣ.
ಈ ತನಿಖಾಧಿಕಾರಿಗಳನ್ನು ಬದಲು ಮಾಡಬೇಕು ಅನ್ನೋದು ಒತ್ತಾಯ ಸರ್.
ಮೊದಲು ಮಾಡೋದಿಲ್ಲ, ಅವ್ರ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟು ಇವ್ರು ಎಫ್ ಐ ಆರ್ ತಗೊಳ್ಳೋದಕ್ಕೆ ರೆಡಿ ಇಲ್ಲ.
ನಾನು ಹಿಂಬರಹ ತಗೊಂಡಿದ್ದೀನಿ. ನಾನು ಅದೃಷ್ಟವಶಾತ್ತು ಅವರು ನಾನು ಸ್ಟೇಷನ್ ಬರ್ತೀನಿ ಅಂದರೆ ಬೇಡ, ಸ್ಥಿತಿ ಗಂಭೀರ ಇದೆ ಅಂತೇಳಿ ಮನೆಗೆ ಬಂದು ಕಂಪ್ಲೇಂಟ್ ತಗೊಂಡಿದ್ದಾರೆ. ಅವರು ರಿಸೀವ್ಡ್ ಕಾಪಿ ತಗೊಂಡು ಕೊಟ್ಟಿದ್ದಾರೆ. ಎಫ್ ಐ ಆರ್ ಕೊಡ್ಲಿಕ್ಕೆ ಆಗದೇನೆ ಆಲ್ರೆಡಿ ಆಗಿರೋ ಕಂಪ್ಲೇಂಟ್ ಕಂಪ್ಲೇಂಟ್ಸಲ್ಲಿ ಆ ತನಿಖೆಯ ಮುಂದುವರೆದ ಭಾಗವಾಗಿ ಇದನ್ನು ನಾವು ತಗೊಳ್ತೀವಿ ಅಂತ ಹೇಳಿ ಅವರು ಒಂದು ಹಿಂಬರಹ ನನಗೆ ಬರೆದು ಕೊಟ್ಟು ಕೊಟ್ಟಿದ್ದಾರೆ. ಆ ಹಿಂಬರಹದಲ್ಲಿ ನಾನು ಇದನ್ನು ನಾನು ಆಕ್ಸೆಪ್ಟ್ ಮಾಡ್ತಾ ಇಲ್ಲ, ಕಾನೂನು ಬಾಹಿರ ನೀವು ಎಫ್ ಐ ಆರ್ ಮಾಡದೇ ಇರೋದನ್ನ ಅಂತ ಹೇಳ್ಬಿಟ್ಟು ನಾನು ನೀಟಾಗಿ ಬರೆದು ಸೈನ್ ಮಾಡಿ ಅವ್ರಿಗೆ ಕೊಟ್ಟಿದ್ದೀನಿ. ಇವಾಗ ಅದನ್ನು ನಾನು ತಗೊಂಡೋಗ್ಬಿಟ್ಟು ಪ್ರೈವೇಟ್ ಕಂಪ್ಲೇಂಟು ಕೋರ್ಟಲ್ಲಿ ನಾನು ಫೈಲ್ ಮಾಡ್ತಾ ಇದ್ದೀನಿ. ಮತ್ತು ನಾಳೆ ನಾಡಿದ್ದು ಎರಡೂ ದಿನಗಳು ಕೂಡ ಹೊಸ ಎಸ್ ಪಿ ಮತ್ತು ಐ ಜಿಗಳು ಏನು ಬಂದಿದ್ದಾರೆ, ಎಲ್ಲ ಸಾಕ್ಷಿಗಳು ಅವ್ರ ಕಣ್ಮುಂದೆ ಇದೆ. ಅವರಿಬ್ಬರನ್ನ ಬಂಧನ ಮಾಡಿ ಜೈಲಿಗೆ ಹಾಕಿದರೆ ತನಿಖೆ ಅಟ್ಲೀಸ್ಟ್ ಒಂದು ಹಂತಕ್ಕೆ ಬಂದಿದೆ ಅಂತ ಹೇಳಿದ್ರು ನಾವು ಭಾವಿಸ್ಬೋದು. ಇಲ್ಲದೆ ಹೋದ ಪಕ್ಷದಲ್ಲಿ ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ಈಗಾಗಲೇ ನಮ್ಮ ರಾಜ್ಯ ನಾಯಕರುಗಳು ಹೋರಾಟ ಮಾಡೋ ವಿಚಾರದಲ್ಲಿ ಯಾವ ರೀತಿಯಲ್ಲಿ ಮಾಡೋಣ ಅನ್ನೋದ್ರ ಬಗ್ಗೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಅದನ್ನು ಇವತ್ತು ನಾಳೆದ್ರಲ್ಲಿ ನಾನೆಲ್ಲ ತಿಳ್ಕೊಂಡ್ಬಿಟ್ಟು ಮತ್ತು ಮೀಡಿಯಾಗೆ ನಮ್ಮ ಮುಂದಿನ ಹೋರಾಟದ ಬಗ್ಗೆ ನಾನು
ಸರ್, ಈಗ ಏನು ಪ್ರೈವೇಟ್ ಕೇಸ್ ಹಾಕ್ತಿರಲ್ಲ ಸರ್, ಪ್ರೈವೇಟ್ ಕೇಸಲ್ಲಿ ಈ ಯಾರಿಗೆ ಸ್ವಲ್ಪ ಸಹಕಾರ ನೀಡಿದ್ರು ಬೇರೆಯವ್ರಿಗೆ ಅಂತಂದೇಳಿ ಪೊಲೀಸರ ಮೇಲೆ ಆರೋಪ ಇದೆ, ಅವರೆಲ್ಲರನ್ನೂ ಇನ್ವಾಲ್ವ್ಮೆಂಟ್ ಮಾಡ್ತೀರಿ ಸರ್ ಅದು
ಸರ್, ಈಗ ಕೇಸ್ ಮಾಡಿದ್ರೆ
ಅಲ್ಲ, S P Ravikumar, D S P Nandareddy, Bharath Reddy ಮೂವರೇ ಅಕ್ಯೂಸ್ಡ್ಗಳಂತ ಮಾಡಿ ನಾನು ಕೇಸ್ ಕೊಟ್ಟಿರೋದು.
ಕೊಡ್ರಿ ಸರ್.
ಹೌದು,
ಸರ್, ಈಗ ನೀವು ಕಂಪ್ಲೇಂಟ್ ದೂರು ದಾಖಲು ಮಾಡಿದ್ರಂತೆ, ಈಗ ಎಫ್ I R ಕೊಟ್ರಾ ಸರ್?
ಎಫ್ I R ಮಾಡಿಲ್ಲ,
ಮಾಡಿಲ್ಲ.
private case
F I R ಮಾಡಿಲ್ಲ.
ಎಷ್ಟು ಗಂಟೆ ಸರ್?
ಒಂದು ನಿಮಿಷ, ಆ ಕಂಪ್ಲೇಂಟ್ ಕಾಪಿ ಮತ್ತು ಹಿಂಬರಹ ಎರಡೂ ತಗೊಂಡು ಬರ್ರಿ.
ಸರ್ ಇದು ಸರ್ ಇದು ಪ್ರೈವೇಟ್ ಕೇಸ್ ಆಗ್ಬೇಕಂದ್ರೆ ಯಾಕೆ ಸರ್ ಸ್ಟೇಷನ್ ಅಲ್ಲಿ ತಗೊಳ್ಳಿಲ್ವಾ ಈ ಕುರಿತು?
ಅದು ನಾನು ಹೇಳ್ತಾ ಇದ್ದೀನಲ್ಲ, ಸ್ಟ್ರೇಟ್ ಅವೇ ಈ ಘಟನೆ ಇಷ್ಟೆಲ್ಲ ಆದರೂ ಕೂಡ ನಿಮಗೆ ಅಧಿಕಾರಿಗಳ ಕುಮ್ಮಕ್ಕಿದೆ ಅಂತೇಳಿ ಇವಾಗ ನಿಮಗೆ ಇಲ್ಲೇ ನಿಮ್ಮ ಕಣ್ಣು ಮುಂದೆನೇ ಇದೆ. ರವಿಕುಮಾರ್ ಅವತ್ತು ಡೈರೆಕ್ಟಾಗಿ ವಿಮ್ಸ್ಗೆ ಹೋಗಿದ್ದಾರೆ. ನಾಳೆ ಇವೆಲ್ಲ ಸಿ ಬಿ I enquiry ಆದರೆ ಡಾಕ್ಟರ್ಗಳು ಸಾಕ್ಷಿ ಹೇಳ್ತಾರೆ. ಅವ್ರ ಚಿಕ್ಕಪ್ಪ ಪ್ರತಾಪ್ ರೆಡ್ಡಿನೇ ನಿಂತು ಅವನ್ನ ಕರೆಸಿ ಆಂಬುಲೆನ್ಸ್ ಹತ್ತಿಸ್ತಾ ಇದ್ದಾರೆ. ವಿಡಿಯೋಗಳಲ್ಲಿ ಸರಿಯಾಗದಿರುವಂಥ ವಿಜುವಲ್ಸ್ ಯಾರೋ ಖಾಸಗಿ ವ್ಯಕ್ತಿಗಳು ಮೊಬೈಲ್ಗಳಲ್ಲಿ ಸೆರೆ ಮಾಡಿರುವಂಥ ವಿಡಿಯೋಗಳು ಕೂಡ ನಿಮಗೆ ಬಂದಿದೆ. ಇದಕ್ಕಿಂತ ಇನ್ನು ಸಾಕ್ಷಿ ನಮ್ಗೆ ಏನು ಬೇಕಾಗಿದೆ? ಸುಮ್ಮನೆ ಬರೀ ಬಾಯಿ ಮಾತಲ್ಲಿ ಬಾ ಬಾಬು, ಯಾರು ಇವರೇನು ರಿಪೋರ್ಟರ್ಸ್?
Suman T V.
Suman TV.
ಯಾವುದೇ ಒಂದು ವಿಚಾರದಲ್ಲಿ ಕೂಡ ನಿಮಗೆಲ್ಲ ವಿಷಯಗಳು ಕಣ್ಮುಂದೆ ಇದೆ. ಇದಕ್ಕಿಂತ ಇನ್ನೇನು ಬೇಕು?
ಸರ್, ನಿಮ್ಮ ಆಪ್ತ ಬಳಗದಲ್ಲಿದ್ದವರು
ಸುಮ್ಮನೆ ಬರೀ ಬಾಯಿ ಮಾತಲ್ಲಿ ಅವ್ರೇನು ಹೇಳಿಕೆ ಕೊಟ್ಟರು, ನಾನು ಹೇಳಿಕೆ ಕೊಡುವುದಿಲ್ಲ. ನಾನು ಕೊಡೋ ಪ್ರತಿಯೊಂದು ಹೇಳಿಕೆ ಕೂಡ ಪ್ರತಿಯೊಂದು ಹೇಳಿಕೆ ಕೂಡ ನಾನು ಏನು ಹೇಳ್ತಾ ಇದ್ದೀನಿ ಅನ್ನೋದು, ನಾನು ವಿತ್ ಎವಿಡೆನ್ಸ್, ವಿತ್ ಪ್ರೂಫ್ ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ನಾನು ಜಸ್ಟ್ ಸುಮ್ಮನೆ ಏನೋ ಒಂದು ಅಲಿಗೇಷನ್ ಮಾಡಿಬಿಡ್ಬೇಕು ಅಂತ ನಾನು ಮಾಡ್ತಾ ಇದ್ದೀನಿ.
ಸರ್, ಈಗ ಫೈನಲ್ ಆಗಿ ಹೋರಾಟದ ಬಗ್ಗೆ ಏನಾದ್ರು ಡೇಟ್ ಫಿಕ್ಸ್ ಆಯ್ತಾ ಅಥವಾ ಹೆಂಗೆ ಅಂತ?
ಹದಿನೇಳನೇ
ಡೇಟ್ ಫಿಕ್ಸ್ ಆಗ್ತಾ ಇದೆ. ಒಂದು ಒಂದು ಹತ್ತನೇ ತಾರೀಕಿಂದ ಹದಿನೇಳನೇ ತಾರೀಕು ಮಾಡೋದ ಅಥವಾ ಇನ್ನೂ ಮುಂಚಿತವಾಗಿ ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತು ನಾಳೆ ಕ್ಲಿಯರ್ ಆಗಿ ನನಗೆ ಕ್ಲಾರಿಟಿ ಬರುತ್ತೆ.
ಕೇಂದ್ರ ನಾಯಕರನ್ನ ಯಾರನ್ನಾದ್ರೂ ಕರೆಸ್ತಾರೆ ಸರ್ ಅಥವಾ ಹೆಂಗೆ ರಾಜ್ಯದ ನಾಯಕರು ಬರ್ತಾರೆ?
ಪಕ್ಷದ ಹಿರಿಯರೆಲ್ಲರೂ ಕೂಡ ಸೇರಿ, ಶ್ರೀರಾಮುಲು ಕೂಡ ಕೋರ್ ಕಮಿಟಿ ಮೆಂಬರ್ ಆಗಿದ್ದಾರೆ. ಕೋರ್ ಕಮಿಟಿ ಮೆಂಬರ್ಸ್ ಎಲ್ಲ ಕೂಡ ಮೊನ್ನೆ ಒಂದು ತೀರ್ಮಾನ ಮಾಡಿದ್ದಾರೆ. ದೊಡ್ಡ ಪ್ರಮಾಣದ ರ್ಯಾಲಿಗಳು ಮತ್ತು ಸಿ ಬಿ I enquiry ಮಾಡಬೇಕಂತ ಸಿ ಟಿ ರವಿ ಅವರು ಬಂದು ಕೋರ್ ಕಮಿಟಿ ಆದಮೇಲೆ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿರುವಂಥದ್ದು. ಸೊ ಆ ರ್ಯಾಲಿಗಳು, ಪಾದಯಾತ್ರೆಗಳು ಕೂಡ ಅಥವಾ ಯಾವ ರೀತಿ ಹೋರಾಟಗಳು ಅನ್ನೋದ್ರ ಬಗ್ಗೆ ಇವತ್ತು ನಾಳೆ ನಮಗೊಂದು ಕ್ಲಾರಿಟಿ ಬರುತ್ತೆ.
ಸರ್, ಆಂಧ್ರದ ಮಾಜಿ ಮುಖ್ಯಮಂತ್ರಿ ಜಗನ್ ಅವರು ನೀವು ಆಪ್ತ ಸ್ನೇಹಿತರು, ಏನಾದರೂ ಬಂದು ಹೋಗೋ ಚಾನ್ಸಸ್ ಇದಾವೆ?
ಬಹಳ ಒಳ್ಳೆ ಪ್ರಶ್ನೆ. ನೀವು ನೇರವಾಗಿ ಅವ್ರನ್ನೇ ಕೇಳಿ. ಆಪ್ತರಂತ ಯಾರು ಹೇಳಿದ್ದಾರೆ ನಿಮ್ಗೆ? ನೀವು ಯಾವಾಗಾದ್ರೂ ನಾವಿಬ್ಬರು ಕೂತ್ಕೊಂಡು ಊಟ ಮಾಡೋದು ಹೋಗಿ ಮತ್ತೆ
ಸರ್, ಈಗ
ಡಿ ಕೆ ಶಿವಕುಮಾರ್ಗೆ ಒಳ್ಳೆಯ ಸಂಬಂಧಗಳಿಲ್ಲ ಆಂಧ್ರ, ತೆಲಂಗಾಣ.
ಸರ್, ಈಗ ಸತ್ಯಶೋಧನಾ ತಂಡ ಬಂದು ಡಿ ಕೆ ವರದಿ ಆ ವರದಿ ಬರಬೇಕು ಅಂತ ಅಭಿಪ್ರಾಯ.
ತುಂಬಾ ಅದು ಅಸತ್ಯವನ್ನ ಬಿಡಿಸುವಂತ ಸತ್ಯಶೋಧನಾ ಸಮಿತಿ. ಅವ್ರದ್ದೇ ಮೆಂಬರ್ಗಳು ಅವ್ರೇನ್ ಮಾಡ್ತಾರೆ? ಕಾಂಗ್ರೆಸ್ ಮೆಂಬರ್ಗಳು ಅದು ಯಾವ ರೀತಿ ಸತ್ಯಶೋಧನೆ ಆಗುತ್ತೆ? ಅವರಿಂದ ನಾವು ನಿರೀಕ್ಷೆ ಮಾಡೋದು ವೇಸ್ಟ್.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.